ಮುಖ್ಯಮಂತ್ರಿಗಳು ಪತ್ರಿಕಾಗೋಷ್ಠಿ ಮಾಡಿ ಹಸಿ ಸುಳ್ಳನ್ನು ಹೇಳುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಕರ್ನಾಟಕಕ್ಕೆ ಒಟ್ಟು ಎಥೆನಾಲ್ ಅಲೋಕೇಶನ್ ಆಗಿರೋದು ಒಂದು ನೂರ ಹದಿನಾರು ಪಾಯಿಂಟ್ ಮೂರು ಒಂದು ಕೋಟಿ ಲೀಟರ್. ಅವ್ರು ಎಷ್ಟು ಹೇಳಿದ್ರು? ಇಪ್ಪತ್ತೇಳು ಅಂತ ಹೇಳಿದ್ರು. ಇಪ್ಪತ್ತೇಳು ಆಗಿರೋದು ಜಾರ್ಖಂಡಕ್ಕ. ಸೊ ನಾವು ಒಟ್ಟು ನೂರ ಹದಿನಾರು ಪಾಯಿಂಟ್ ಮೂರು ಒಂದು ಲೀಟರ್ ಎಥೆನಾಲ್ ಅನ್ನ ಕರ್ನಾಟಕಕ್ಕೆ ಅಲಾಟ್ ಆಗಿ ಮಾಡಿದ್ದೇವೆ. ಅದರಲ್ಲಿ ಎಂಬತ್ತು ಕೋಟಿ ಕೋಟಿ ಲೀಟರ್ಗಿಂತ ಹೆಚ್ಚು ಅದು ಕಬ್ಬು ಮತ್ತು ಕಬ್ಬು ರಿಲೇಟೆಡ್ ಇದೆ. ಎರಡನೇದ್ದು, ನಾವು ಈಗಾಗಲೇ ನಾನು ಹೇಳಿದಂತೆ ಕರ್ನಾಟಕದ ಎವರೇಜ್ ಈಲ್ಡ್ ಸಾಮಾನ್ಯವಾಗಿ ಹೋದ ಸರ್ತಿ ಬಂದಿರೋದು ಟೆನ್ ಪಾಯಿಂಟ್ ಫೈವ್ ಇದೆ. ಟೆನ್ ಪಾಯಿಂಟ್ ಫೈವ್ ಪ್ರಕಾರ ನಮ್ಮ ಎಫ್ ಆರ್ ಪಿ ಮೂರು ಸಾವಿರದ ಆರುನೂರ ಮೂವತ್ತಾರು ಆಗ್ತದೆ. ಇದರಲ್ಲಿ ರೈತರು ಬೇಡಿಕೆ ಇಟ್ಟಿರುವುದಂಥದ್ದು ಏನು ಅಂತಂದ್ರೆ, ನಮಗೆ ಮೂರ್ ಸಾವಿರದ ಐದುನೂರು ಮಿನಿಮಮ್ ನೀವು ಕೊಡಬೇಕು ಅಂತ. ಅದರಲ್ಲಿ ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಟಾವುದ್ದು ಅನ್ನೋದು ಒಂದು ಆರೋಪ ಇದೆ. ಇದನ್ನು ರಾಜ್ಯ ಸರ್ಕಾರ ಕೂತು ಬಗೆಹರಿಸಿ, ಅಗತ್ಯ ಇದ್ರೆ ಯಾವ ರೀತಿ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಸ್ಟೇಟ್ ಅಡ್ವೈಸರಿ ಪ್ರೈಸ್ ಅಂತ ಮಾಡಿದ್ದಾವೆ, ಹಿಂದೆ ಒಂದೆರಡು ಬಾರಿ ರಾಜ್ಯ ಸರ್ಕಾರ ಒಂದಿಷ್ಟು ಕಾಂಟ್ರಿಬ್ಯೂಷನ್ ಮಾಡಿದೆ. ಆ ರೀತಿ ಮಾಡಿ ಸಮಸ್ಯೆ ಪರಿಹಾರ ಮಾಡೋದು ಬಿಟ್ಟು ಪುನಃ ಇವರು ನೈನ್ ಪಾಯಿಂಟ್ ಫೈವ್ ದಿಂದ ಹಿಡ್ಕೊಂಡು ಟೆನ್ ಪಾಯಿಂಟ್ ಫೈವ್ ವರೆಗೆ ಮುನ್ನೂರ ಇಪ್ಪತ್ತೊಂಬತ್ತು ಅಂದ್ರೆ ಮೂರ್ ಸಾವಿರದ ಎರಡ್ ನೂರ ತೊಂಬತ್ತಿದೆ. Ten point two five and above ಏನಿದೆ ಮೂರ್ ಸಾವಿರದ ಐದುನೂರ ಐವತ್ತೈದು plus point one percent additional ಏನ್ ಬರ್ತದೆ ಅದಕ್ಕೆ ಮೂರು ರೂಪಾಯಿ ನಲವತ್ಮೂರು ಪೈಸಾ ಆಡ್ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಎವರೇಜ್ ರಿಕವರಿ ರೇಟ್ ಇರುವಂತದ್ದು ಟೆನ್ ಪಾಯಿಂಟ್ ಫೈವ್ ಇರೋದ್ರಿಂದ ಮೂರ್ ಸಾವಿರದ ಆರುನೂರ ಮೂವತ್ತಾರು ರೂಪಾಯಿ ಆಗ್ತದೆ. ಈ ಮೂರ್ ಸಾವಿರದ ಆರುನೂರ ಮೂವತ್ತಾರಕ್ಕೆ ಸ್ಟೇಟ್ ಅಡ್ವೈಸರಿ ಪ್ರೈಸು ಇತ್ಯಾದಿ ಏನಾದರೂ ಕೊಟ್ಟು ಅಥವಾ ಸ್ಟೇಟ್ನಿಂದ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿ ರೈತರ ಸಮಸ್ಯೆ ಬಗೆಹರಿಸ್ರಿ ಮೊದಲ. ಯಥಾ ಪ್ರಕಾರವಾಗಿ ಕೇಂದ್ರದ ಮೇಲೆ ಆರೋಪ ಮಾಡುವಂತದ್ದು ಮತ್ತು ಇವ್ರ ಕೆಲಸ. ನೀವು ನಾಚಿಕ್ ಬರೋದಿಲ್ಲ ನಿಮ್ಗೆ. ಈ ಮೊದಲು ಅರ್ಧ ಗಂಟೆ ಹಿಂದೆ ಪತ್ರಿಕಾಗೋಷ್ಠಿ ಮಾಡಿದಾಗ ನಾನು ಬಹಳ ಸರಳವಾಗಿ ಅವರಿಗೆ ನಮ್ಮ ಸಲಹೆಯನ್ನ ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೊಡುವುದನ್ನು ಮಾಡಿದ್ದೇನೆ. ರಾಜಕಾರಣ ಮಾಡಬೇಡ್ರಿ, ಮಾತುಕತೆ ಮಾಡಿ ಮುಗಿಸ್ರಿ ಅಂತ. ಈಗ ನೀವು ಆರೋಪ ಮಾಡ್ತಾ ಇರೋದ್ರಿಂದ ನಾನು ನಿಮ್ಗೆ ವಾಪಸ್ ಹೇಳ್ತಾ ಇದ್ದೇನೆ, ಮುಖ್ಯಮಂತ್ರಿಗಳೇ, ನೀವು ಈ ಚಿಲ್ಲರ ರಾಜಕಾರಣವನ್ನ ಬಿಡ್ರಿ. ಎರಡು ಸರ್ತಿ ಮುಖ್ಯಮಂತ್ರಿ ಆಗಿರಿ ನೀವೀಗ. ನೀವು ಈ ಚಿಲ್ಲರ ಆರೋಪವನ್ನು ಬಿಟ್ಟು ಕೇಂದ್ರ ಸರ್ಕಾರ ತನ್ನ ಕರ್ತವ್ಯವನ್ನ ಸಂಪೂರ್ಣವಾಗಿ ನಿರ್ವಹಿಸಿದೆ, ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿ ನಿರ್ವಹಿಸ್ಲಿಕ್ಕೆ ಮೊದಲು. ನಿನ್ನೆ ಬಾಗಲಕೋಟೆಗೆ ಹೋಗಿರಿ ನೀವು, ಯಾಕೊಂದು ಐ ಹತ್ತಿಪ್ಪತ್ತು ಜನ ರೈತರ ಮುಖಂಡರನ್ನ ಕರೆದು ನೀವು ಮಾತುಕತೆ ಮಾಡ್ಲಿಲ್ಲ ಅಂದ್ರೆ ಧೈರ್ಯ ಇಲ್ಲ ಅವ್ರ ಹತ್ರ ಹೋಗ್ಲಿಕ್ಕೆ. ಇವತ್ತು ಶಿವಾನಂದ ಪಾಟೀಲ್ ಅವ್ರಿಗೂ ಹೋಗ್ಬೇಡ ಅಂತ ಹೇಳಿದಾರೆ. ಯಾಕೆ ಅವ್ರು ಹೋಗ್ಬೇಡ ಅಂತ ಹೇಳಿದ್ದಾರೆ? ಕಾರಣ ಏನು ಅಂತಂದ್ರೆ ರೈತರ ಜೊತೆಗೆ ಮಾತನಾಡುವ ತಾಕತ್ತಿಲ್ಲ ಇವರಿಗೆ. ರೈತರು ರಸ್ತೆಯಲ್ಲಿ ಕೂತಾರ, ನೀವು ರಾಜಕಾರಣ ಮಾಡ್ತೀರಿ. ಮೊದಲು ರೈತರ ಬೇಡಿಕೆ ಏನಿದೆ ಅನ್ನೋದನ್ನ ಅವ್ರ ಜೊತೆ ಸಹಾನುಭೂತಿಯಿಂದ ನೀವು ಸ್ವತಃ ಮಾತಾಡ್ರಿ ಮುಖ್ಯಮಂತ್ರಿಗಳೇ. ಮಾತುಕತೆಯನ್ನ ಮಾಡಿ ಅದನ್ನ ಮಾಡೋದು ಬಿಟ್ಟು ಪ್ರಧಾನಮಂತ್ರಿಗೆ ಪತ್ರ ಬರೀತಾರೆ. ಅದಕ್ಕೆ ಬರೀತಾರೆ ಪ್ರಧಾನಮಂತ್ರಿಗೆ ಪತ್ರ? ನಿಮ್ ಕರ್ತವ್ಯ ನಿರ್ವಹಿಸಿದಾರ ನೀವು? ಶುದ್ಧ ಅಯೋಗ್ಯತನದ ಪರಮಾವಧಿ.